ನಮ್ಮ ತಂದೆ ಬಂದ್ಬಿಟ್ಟು ಈಗ ಚಿಗುರು ತೆಗಿಯೋದು ಹೆಂಗೆ ಅಂತ ಹೇಳ್ಕೊಡ್ತಾರೆ. coffee ಗಿಡದ್ದು ನಾಲೆಡ್ಜ್ನ ನೀಟಾಗಿ ಗೈನ್ ಮಾಡಿ ಹೇಗೆ ಅಂತ ನೋಡಿ. ಈಗ ಫುಲ್ ಇಲ್ಲೆಲ್ಲ ಕಂಚಿಗುರು ಇದೆ ನೋಡಿ, ಹೆಂಗ್ ಕಂಚಿಗುರು ಎಲ್ಲ ತೆಗಿಯೋದು ಫಸ್ಟಿಂದ ಅಂತ ನೋಡ್ಕೊಳ್ಳಿ.
ನೋಡಿ, ಕಂಚಿಗೆ ತೆಗಿತಾ ಇದ್ದೀನಿ, ಫುಲ್ಲು ಕಂಚಿಗೆ ತೆಗಿತಿದ್ದೀನಿ.
ನೋಡಿ, ಫುಲ್ ತೆಗಿತಾ ಇದ್ದಾರೆ ಈಗ ಮೇಲಿಂದ ಕೆಳಗೋವರೆಗೂ ನೋಡಿ ತೆಗಿತಾ ಇದ್ದಾರೆ ಫುಲ್ ಕಂಚಿಗುರು. ನೋಡಿ, ಈಗ ಕಂಚಿಗುರು ತೆಗ್ದಾಯ್ತು.
ಕಂಚಿಗೆ ತೆಗೆದಾಗಿದೆ.
ಈಗ ಒಂದಡಿ ಮತ್ತೆ ಎರಡಡಿ ಗಿಡ ಇದು ರೆಕ್ಕೆಯಲ್ಲಿ ಹೆಂಗ್ ಬಿಡೋದು, ಯಾವ್ದನ್ನ ತೆಗಿಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ ನೋಡಿ.
ಒಂದಡಿ
ತೋರ್ಸು ಯಾವ್ದು ಅಂತ.
ನೋಡಿ, ಒಳಗಡೆ ಬಂದಿರುತ್ತೆ. ಈ ಚಿಗುರನ್ನು ತೆಗಿಬೇಕು ನಾವು. ಈ ಚಿಗುರನ್ನು ತೆಗೆದು ನಮ್ಮ ಕಡೆ ಮಕ್ಕಳು ಯಾವ ಗಿಡನ ಬುಡದ ಕಡೆ ಬಂದಿರ್ತಾವಲ್ಲ ಮುಖ ಮಾಡಿ ಅವನ್ನ ನಾವು ತೆಗಿಬೇಕು. ಮತ್ತು ಒಣಗಲ್ ಕಡ್ಡಿ
ನೋಡಿ, ಈಗ ಒಣಗಲ್ ಕಡ್ಡಿ ಆಯ್ತು. ಈಗ ನೋಡಿ ಈ ರೆಕ್ಕೆಲಿ ಇಲ್ಲಿ ನೋಡಿ, ಈ ರೆಕ್ಕೆಲಿ ಒಳಗಡೆ ಹೋಗಿದೆ ಇದು ಚಿಗುರು. ನೋಡಿ, ಈಗ ಇದನ್ನ ತೆಗಿತಾರೆ. ತೆಗಿ.
ಒಳಗ್ ಬಂದ್ರೆ ತೆಗೆದು
ನೋಡಿ ಇಲ್ಲಿ
ಈ ತರ ನೀಟಾಗಿ ಬಿಡ್ಬೇಕು. ರೆಕ್ಕೆ ಯಾವ ಕಡೆ ಇರುತ್ತೆ ಆ ಕಡೆನೇ ಚಿಗುರನ್ನು ಬಿಡ್ಬೇಕು. ಅಡ್ಡ ಬಲಕ್ಕೆ ಎಡಕ್ಕೆ ಬಿಡಬಾರ್ದು, ಸ್ಟ್ರೈಟ್ ಬಿಡ್ಬೇಕಾಗುತ್ತೆ. ಗಿಡವನ್ನು ತೆಳು ಆದಷ್ಟು ಒಣಗಲ್ ಕಡ್ಡಿ
ನೋಡಿ ಇಲ್ಲೂ ಅಷ್ಟೇ, ಆದಷ್ಟು ಒಣಗಲ್ ಕಡ್ಡಿ, ಒಣ ಎಲೆ ಎಲ್ಲ ಬಿಡಿಸ್ಬಿಟ್ಟು ಫ್ರೀ ಮಾಡ್ಬೇಕು ಗಿಡನ.
ಎಲೆ ಫ್ರೀ ಮಾಡ್ಬೇಕು. ಗಿಡವ ಕರುಗಲೆಲ್ಲ ಇರುತ್ತೆ, ತೆಗಿಬೇಕು. ಅವಾಗ ಗಿಡಗೂ ಫ್ರೀ ಆಗುತ್ತೆ, ಫಸಲು ಚೆನ್ನಾಗಿ ಬರುತ್ತೆ.
ನೋಡಿ ಈಗ ನೋಡಿ ಗಿಡ ಈಗ ನೋಡಿ ಎಷ್ಟು ಫ್ರೀ ಆಯ್ತು ಅಂತ ಎಲೆ ಎಲ್ಲ ತೆಗೆದ್ಬಿಟ್ಟು ನೋಡಿ. ಈಗ ಇಲ್ಲೆಲ್ಲ ಚಿಗುರು ಏನಿಲ್ಲ, ಒಣಗೋದು ಕಡ್ಡಿ ಎಲ್ಲ ತೆಗ್ದಿದ್ದಾರೆ, ಕಮ್ ಚಿಗುರು ಎಲ್ಲ ತೆಗ್ದಿದ್ದಾರೆ ನೋಡಿ. ಫುಲ್ ತೆಗೆದ್ಬಿಟ್ಟು ಈಗ ನೋಡಿ ಗಿಡ ನೋಡಿ ಫುಲ್ ಫ್ರೀ ಆಗಿದೆ ಈಗ ನೋಡಿ. Thank you.